ಬುಕ್ಕಲ್ಲಿ ಫಸ್ಟ್ ಪಾಠನೇ ಇದು. ಆದರೆ ಕ್ವಶನ್ ಪೇಪರಲ್ಲಿ ಲಾಸ್ಟಿಗೆ ಕೇಳ್ತಾನೆ, ಅಂದರೆ ಇಲ್ಲೇ ಕೇಳಬೇಕು ಅಂತ ಏನು ರೂಲ್ಸ್ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ಮೂರು ಎನ್ ಎಂ ಎಂ ಎಸ್. ಇವು ನಿಮಗೆ ನೋಡೋಕೆ ಈಸಿ ಅನಿಸ್ಬೋದು ಅಷ್ಟೇ, ಆದರೆ ತುಂಬ ಕಾಣಿಸಿದ್ರೆ ಪರವಾಗಿಲ್ಲ. ಲಾಸ್ಟ್ ಇಯರ್ ಯಾರು ಅಟೆಂಡ್ ಆಗಿದಾರಲ್ಲ, ನಾಗರಾಜ್ ಅವ್ರು ಯಾರು ಅವ್ರ ಹತ್ರ ಹೋಗಿ ಕ್ವಶನ್ ಪೇಪರ್ ಇಸ್ಕೊಳ್ರಿ. ಆ ಕೆಲಸ ಮಾಡಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ಕ್ವಶನ್ ಪೇಪರ್ ಇಸ್ಕೊಂಡು ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಸ್ವಲ್ಪ ನೋಡ್ರಿ ಯಾವ ಥರ ಪ್ರಶ್ನೆ ಬರ್ತದೆ ಅಂತ. ಆಮೇಲೆ ನಿಮಗೆ ಬುಕ್ ಕೊಡ್ತಾರೆ ಎಚ್ ಎಮ್ ಅಡ್ಮಿಷನ್ ಆದಮೇಲೆ, ಅವಾಗ ಕಂಪೇರ್ ಮಾಡಿ. ನಾನು ಪಾಠ ಮಾಡೋದನ್ನು ಮತ್ತೆ ನೀವು ಯಾರು ಇದು ನೋಡ್ತಾನೆ ಇಲ್ಲ, ಅನುಭವ ಸಾರ ಇನ್ನೇನು ಕಲಿತೀರಾ ನೀವು? ಯೂಟ್ಯೂಬ್ ಒಬ್ಬರು ನೋಡ್ತಾ ಇಲ್ಲ, ನೀವೇನು ಕಲಿಯೋದಿಲ್ಲ. ನಾನು ಇಲ್ಲಿ ಹೇಳ್ಕೊಟ್ಟಿದ್ದು ನಿಮಗೆ ಈ ಕಡೆ ಈ ಕಡೆ ಹೋಗ್ತದೆ ಅಷ್ಟೇ. ನೀವೇನು ಅಷ್ಟು ಎಕ್ಸ್ಪರ್ಟ್ ಇಲ್ಲ, ನಾನು ಹೇಳ್ತಾ ಇಲ್ವಾ? M B B S, engineering, degree ಮಾಡಿರೋರು, B S C, B A, B com, B C A, M C A, M B A ಮಾಡಿರೋರು ಇಂಥ ಎಕ್ಸಾಮ್ ಬರೆಯೋದು, I S I P S ಬರೆಯೋದಕ್ಕೆ. ನಿಮಗೇನು ಗೊತ್ತಿಲ್ಲ, ಗಣಿತನೂ ಇನ್ನೂ ಕಲ್ತಿಲ್ಲ ನೀವು. ನೀವೇನಂದ್ರೆ ಭಾಳ ಆರಾಮಾಗಿ ತೊಗೊತಾ ಇದ್ದೀರ, ನೀವು ಯಾರು ಪಾಸ್ ಆಗಲ್ಲ ಅಷ್ಟು ಈ ಥರ ಇದ್ರೆ. ಅದಕ್ಕೆ ಅಟ್ಲೀಸ್ಟ್ ಏನು ಬರ್ಕೊಂಡಿರ್ತೀರಿ ಅಲ್ಲಿ ಹೋಗಿ ಮನೆಗೆ ಇಸ್ಕೊಂಡು ನಿಮ್ಮ ಅಪ್ಪ ಅಮ್ಮನ ಜೊತೆ ಕುತ್ ಕುಂದಿರ್ಸ್ಕೊಂಡು ನೋಡ್ರಿ. ಅವ್ರಿಗೆ ಹೇಳಿ, ನಾನೇನು ಬೇರೆ ಜನ ಆಟ ನೋ ಆಡ್ತಾ ಇಲ್ಲ ಮೊಬೈಲಲ್ಲಿ, ನಾನು ಪಕ್ಕದಲ್ಲೇ ಕುತ್ಕೊಂಡು ನೋಡ್ತೀನಿ ಅಂತ. ಅವ್ರು ನಿಮ್ಮ ಫೋಟೋನು ಬರ್ತದೆ ತೋರಿಸಿ, ಅದನ್ನ ನೋಡ್ಕೊಂಡು ಬರ್ಕೊಳ್ಳಿ. ವಿಡಿಯೋನ ನೋಡ್ದಂಗೆ ಆಗುತ್ತೆ, ನಿಮ್ಗೆ ಹೇಳೋದಾಗುತ್ತೆ. ನೀವು ಏನಾದ್ರು ಇಲ್ಲಿ ಮಿಸ್ ಮಾಡ್ಕೊಂಡ್ರೆ ಆ ಕಡೆ ಆ ಕಡೆ ಮಾತಾಡಿ, ನಾನೇನು ಹೇಳ್ದೆ ಅನ್ನೋದು ಅಲ್ಲಿ ರಿಕಾಲ್ ಆಗುತ್ತೆ. ರೆಕಾರ್ಡಿಂಗ್ ಮಾಡಿ ಆಗ್ತಾ ಇರೋದು ಅದೇ ಉದ್ದೇಶಕ್ಕೆ ನಾನು. ಇದರಿಂದ ನನಗೆ ಲಕ್ಷ ರೂಪಾಯಿ ಬರ್ತಾ ಇಲ್ಲ, ಗೊತ್ತಾನೆ? ಅದನ್ನು ಮಾಡಿದ್ರೆ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಜವಾಗ್ಲೂ ಪಾಸ್ ಆಗ್ತಿರಲ್ಲ, ಕಷ್ಟ. ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ನಾಲ್ಕೇ ತಿಂಗಳಿರೋದು, ಡಿಸೆಂಬರಲ್ಲಿ ಎಕ್ಸಾಮ್ ಇರ್ತದೆ. ಕ್ಲಿಯರ್ ಆಯ್ತಾ? ಇದಕ್ಕೆ ಇದಕ್ಕೆ ಏನು ಸಂಬಂಧ ಇದೆ, ಇದಕ್ಕೆ ಯಾವ ಫಿಗರ್ ಬರುತ್ತೆ, ನಾಲ್ಕರಲ್ಲಿ ಚಿತ್ರ ಬರುತ್ತೆ ಅನ್ನೋದೇ ನಾವು ಕಂಡುಹಿಡಬೇಕಾಗಿರೋದು. ನೋಡಿ ಕ್ಲಿಯರ್ ಆಗಿ ನೋಡ್ಕೊಳ್ಳಿ, ಇದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ಯಾಕಂದ್ರೆ ಇದು ಔಟರ್ ಬಾಕ್ಸ್. ಇಲ್ಲಿ ಕ್ವಶನ್ ಇರೋದೇ ಈ ಎರಡರಲ್ಲಿ. ಇದು ಕ್ರಾಸ್ ಇದೆ, ಇದು ಉಲ್ಟಾ ಮಾಡಿದ್ದಾರೆ ಹೊರಗಡೆ, ಅದು ಇದು ಹಿಂಗಿದೆ, ಇದು ರಿವರ್ಸ್ ಮಾಡಿದ್ದಾರೆ. ಇಲ್ಲಿ ಟ್ರಯಾಂಗಲ್ ಇದೆ, ಕರೆಕ್ಟಾ? ಇಲ್ಲಿ ಸ್ಕ್ವೇರ್ ಇದೆ, ಇದು ಡಿಫ್ರೆನ್ಸ್. ಹಂಗಾದ್ರೆ ಇಲ್ಲಿ ನಮಗೆ ಏನ್ ಬರಬೇಕು, ಇದು ಇದ್ರ ಕ್ಯಾಲ್ಕುಲೇಷನ್ ಪ್ರಕಾರ ಇದನ್ನ ನಾವು ಚೆಕ್ ಮಾಡಬೇಕು. ಇದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ತಲೆ ಕೆಡಿಸ್ಕೊಬೇಡಿ, ಗೊತ್ತಾಯ್ತಲ್ವಾ? ಹಾ, ಈಗ ಇಲ್ಲಿ ಟ್ರಯಾಂಗಲ್ ಇದೆ.
ಹಾ, ಇಲ್ಲಿ ಟ್ರಯಾಂಗಲ್ ಸ್ಟ್ರೈಟ್ ಇದೆ, ಇಲ್ಲಿ ಟ್ರಯಾಂಗಲ್ ಇಲ್ಲ, ಒಳಗಡೆ ಇದೆ. ಇಲ್ಲಿ ಹೊರಗಡೆ ಇದೆ, ಇಲ್ಲಿ ಹೊರಗಡೆ ಇರ್ಬೇಕಾಗಿತ್ತು, ಒಳಗಡೆ ಇದೆ. ಹಂಗಾಗಿ ಇದು ಮ್ಯಾಚ್ ಇಲ್ಲ. ಕ್ಲಿಯರ್ ಆಯ್ತಾನೆ? ನಾವಿಲ್ಲೇನ್ ಮಾಡಿದ್ವಿ, ಇದು ಹೊರಗಡೆ ಇದೆ, ಇದು ಒಳ ಇದು ಹೊರಗಡೆ ಇದೆ, ಇದು ಸ್ಟ್ರೈಟ್ ಇದೆ, ಇದು ಉಲ್ಟಾ ಇದೆ. ಮ್ಯಾಚಿಂಗು ಇದು ಇದು ಡಿಫ್ರೆಂಟ್ ಇದೆ ಅಷ್ಟೇ. ಇಲ್ಲಿ ಅದೇ ತರ ನಾವು ನೋಡಕ್ ಹೋದ್ರೆ ಇಲ್ಲಿ ಟ್ರಯಾಂಗಲ್ ಐತೆ, ಇದು ಹೊರಗಡೆ ಟ್ರಯಾಂಗಲ್ ಇಲ್ಲ, ಹಂಗಾಗಿ ಇದು ರಾಂಗ್. ಇಲ್ಲಿ ಟ್ರಯಾಂಗಲ್ ಸೇಮ್ ಇದೆ, ನಮಗೆ ಸೇಮ್ ಬೇಕಾಗಿಲ್ಲ. ಯಾಕೆ ಬೇಡ ಸೇಮ್?
ಉಲ್ಟಾ.
ಇಲ್ಲಿ ಅವ್ನು ಹೇಳಿದಾನಲ್ಲ, ನಾನು ಎರಡು ಏನ್ ಕೊಟ್ಟಿದ್ದೀನಿ ಅದನ್ನ ನೀನ್ ಮಾಡು ಅಂತ ಹೇಳಿದ ನಾನು, ನಾವು ಮಾಡ್ತಾ ಇಲ್ಲ. ಅವನ ಪ್ರಶ್ನೆ ಹಂಗಿದೆ, ಕರೆಕ್ಟ್ ಅಲ್ಲ? ನಾನೇನ್ ಮಾಡಿದ್ದೀನಿ ಅದಕ್ಕೆ ನೀನು ನಾಲ್ಕರಲ್ಲಿ ಒಂದನ್ನ ಮ್ಯಾಚ್ ಮಾಡು ಅಂತ ಹೇಳಿದಾನೆ. ಹಂಗಾಗಿ ಇದು ಟ್ರಯಾಂಗಲ್, ಇದು ಟ್ರಯಾಂಗಲ್ ಸೇಮ್ ಇರೋದ್ರಿಂದ ಇದು ನಮಗೆ ರಾಂಗ್, ಆಯ್ತಾ? ಇದು ಟ್ರಯಾಂಗಲ್ ಉಲ್ಟಾ ಇದೆ, ಕರೆಕ್ಟಾ? ಇದು ಸ್ಕ್ವೇರ್ ಇದೆ, ಆದ್ರೆ ಇದನ್ನ ಸೇಮ್ ಸ್ಕ್ವೇರ್ ಇರೋದನ್ನ ನಾವು ತಗೊಳಲ್ಲ. ಯಾಕೆ ತಗೊಳಲ್ಲ? ಇಲ್ಲಿ ಒಳಗಡೆ ಇರೋದೇನಿದೆ? ಟ್ರಯಾಂಗಲ್ ಐತೆ, ಇಲ್ಲೇನಿದೆ? ಸ್ಕ್ವೇರ್ ಇದೆ. ಹಂಗಾರೆ ಇಲ್ಲಿ ಸ್ಕ್ವೇರ್ ಇಲ್ಲಿ ಸ್ಕ್ವೇರ್ ಇದ್ರೆ ಇದು ಹೆಂಗ್ ಸರಿ ಹೋಗುತ್ತೆ? ರಾಂಗ್, ಕರೆಕ್ಟಾ? ಇಲ್ಲಿ ಬೇರೆ ಶೇಪ್ ಇದೆ, ಟ್ರಯಾಂಗಲ್ ಉಲ್ಟಾ ಇದೆ, ಒಳಗಿನ ಸ್ಕ್ವೇರ್ ಇಲ್ಲ, ಇದು ಟ್ರಯಾಂಗಲ್ ತರ ಬೇರೆ ಶೇಪ್ ಇದೆ. ಹಂಗಾಗಿ ಇದು ಉತ್ತರ, ಇದು ತಪ್ಪು. ನಿಮ್ಗೆ ಇಪ್ಪತ್ತು ಸೆಕೆಂಡ್ ಟೈಮ್ ಸಿಗುತ್ತೆ ಇಷ್ಟು ಮಾಡೋದಕ್ಕೆ. ಒಂದು ಕ್ವಶನ್ಗೆ ಇಪ್ಪತ್ತು ಸೆಕೆಂಡ್ ಅಷ್ಟೇ ಸಿಗೋದು. ಅದಕ್ಕೆ ನಿಮ್ಗೆ ಹೇಳೋದು ಫೋಕಸ್ ಆಗಿ ನೋಡ್ರಿ, ಕಾನ್ಸಂಟ್ರೇಟ್ ಆಗಿ ನೋಡ್ರಿ ಅಂತ. ಇಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರೆ ಎಲ್ಲ ಹೆಚ್ಚು ಕಮ್ಮಿ ಹಂಗೆ ಕಾಣಿಸಲ್ಲ, ಅರ್ಜೆಂಟಲ್ಲಿ ಗೊತ್ತಾಗಲ್ಲ ಯಾವ್ದು ಸರಿ ಅಂತ ಹೇಳಿ. ಬರ್ಕೊಬೇಡಿರ, ನೋಡು ಫಸ್ಟ್ ನಾನು ಹೇಳಿದ್ಮೇಲೆ ಬರ್ಕೊ. ನಿಮಗೆ ನೋಡಿ ಇದರಲ್ಲೇ ಕನ್ಫ್ಯೂಸ್ ಆಗುತ್ತೆ, ಇದು ಸ್ಟ್ರೈಟ್ ಇದೆ, ಇದು ಉಲ್ಟಾ ಇದೆ, ಹಾಕ್ಬಿಡ್ತೀರಿ ಇದನ್ನ. ಇದನ್ನ ಯಾಕೆ ಹಾಕ್ತೀರಾ ಅಂದ್ರೆ ಇಲ್ಲಿ ಅವ್ನು ಹೇಳಿದಾನಲ್ಲ ಕಂಡೀಷನ್ ಹಿಂಗಿದೆ ಅಂತ, ಆದ್ರೆ ಇದನ್ನ ಗಮನಿಸ್ಬೇಕು ನೀವು, ಅವಾಗ ಕರೆಕ್ಟ್ ಆಗುತ್ತೆ. ಇದು ಇದು ಉಲ್ಟಾ ಇದೆ, ಇದು ಬೇರೆ ಇದೆ, ಇದು ಬೇರೆ ಚಿಹ್ನೆ ಇದೆ, ಯಾಕಂದ್ರೆ ಇದು ಬೇರೆ ಇದು ಬೇರೆ ಇದೆ, ಹೌದಲ್ಲ? ಈಗ ಬರ್ಕೊ.